ಎಂದ ನುಡಿಯೋ ಕೇಳ್ದು ಗಾಂಗೇಯ ನಸು ನಗುತ್ತ
ಓಹೋ
ಎಂದ ನುಡಿಯೋ ಕೇಳ್ದು ಗಾಂಗೇಯ ನಸು ನಗುತ್ತ ಸುಂದರಾಂಗಿಯೇ ಸುಂದರ ನಿನ್ನ ಮನದ ಸಂಕಲ್ಪ ಸುಂದರಾಂಗಿಯೇ ನಿನ್ನ ಮನದ ಸಂಕಲ್ಪ ಎನಗಂದು ತಿಳಿದಿರೆ ತರೆನು ನಾ ತರೆನು ನಡೆದ ಕಾರ್ಯಕ್ಕಿನ್ನು ಮುಂದೇನ ಮಾಳ್ಪುದು ಸುಂದರಾಂಗಿಯೇ ನಿನ್ನ ಮನದ ಸಂಕಲ್ಪ ಎನಗಂದು ತಿಳಿದಿರೆ ತರೆನು ನಾ ತರೆನು ನಡೆದ ಕಾರ್ಯಕ್ಕಿನ್ನು ಮುಂದಿನ ಮಾಳ್ಪುದೆನಲು ಗಾಂಗೇಯನ ಸುನಗುತ ಗಾಂಗೇಯನ ಸುನಗುತ ನಸು ನಗುತ.
ಅಂಬೆ,
ಆಚಾರ್ಯರೇ,
ನಿನ್ನ ಈ ಮಾತುಗಳನ್ನು ಕೇಳಿದಾಗ
ಹ್ಮ್
ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ವಿಷಣ್ಣ ಭಾವ.
ಹ್ಮ್ ಯಾಕೋ?
ಸಭಾಮಂಟಪಕ್ಕೆ ಬಂದಂತಹ ನಾನು ಏರಿರಿ ಎನ್ನಯ ರಥವನ್ನು ಅಂತೇಳಿ ಆಜ್ಞಾಪಿಸಿದಾಗ ಹಿಂದು ಮುಂದೆ ನೋಡದೆ ಸಡಗರದಿಂದ ರಥವನ್ನೇರಿದವರು ನೀವು ಮೂವರು.
ಹ್ಮ್ ಆ
ಸಾಲ್ವನನ್ನು ಮುನ್ನಾ ದಿನ ನೀನು ನಂದನವನದಲ್ಲಿ ಕಂಡು ಅವನನ್ನು ಮೋಹಿಸಿದ್ದು.
ಹ್ಮ್
ಮದುವೆಯಾಗುವುದಾದರೆ ಸಾಲ್ವನನ್ನೇ ಮದುವೆಯಾಗಬೇಕು ಅಂತೇಳಿ ನಿನ್ನ ಮನಸ್ಸಿನ ನಿರ್ಧಾರ ಇತ್ತು ಅಂತೇಳಿ ಆದರೆ ಯಾವುದೇ ಸಂದರ್ಭ ಬರಲಿ ನೀನೇ ಹೇಳಿದ ಹಾಗೆ ತಂಗಿಯಂದಿರಾದಂತಹ ಅಂಬಿಕೆ ಅಂಬಾಲಿಕೆಯರನ್ನು ಅಪ್ಪ ಯಾರಿಗೇ ಮದುವೆ ಮಾಡಿಕೊಡಲಿ, ನಾನಂತೂ ನಿನ್ನನ್ನೇ ವರಿಸ್ತೇನೆ ಎಂಬಂತೆ ಮಾತು ಕೊಟ್ಟಂತಹ ನೀನು ಆ ಸಂದರ್ಭದಲ್ಲಿ ಒಂದು ಮಾತು ನನಗೆ ಹೇಳಿದ್ರೆ
ಆ ಹ್ಮ್ ಆ ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಭೀಷ್ಮಾಚಾರ್ಯ, ನಾನು ಸಾಲ್ವನನ್ನು ಒಪ್ಪಿದ್ದೇನೆ, ಅವನನ್ನೇ ಮದುವೆಯಾಗುತ್ತೇನೆ, ನನ್ನೊಬ್ಬಳನ್ನು ಬಿಟ್ಟು ಬಿಡಬೇಕು ಅಂತೇಳಿ ಕೇಳಿದ್ರೆ
ಆ
ಈ ದಯನೀಯ ಪರಿಸ್ಥಿತಿ ನಿನಗೆ ಬರುತ್ತಿರಲಿಲ್ಲ.
ಓ
ನನ್ನ ಮುಂಭಾಗದಲ್ಲಿ ಬೇಡಿಕೊಳ್ಳುವಂತಹ ಈ ಅನಿವಾರ್ಯತೆ ನಿನಗೆ ಒದಗುತ್ತಿರಲಿಲ್ಲ.
ಹ್ಮ್
ಸುಂದರಾಂಗಿ, ನಿನ್ನನ್ನು ಸುಂದರಾಂಗಿ ಅಂತೇಳಿ ಕರ ಕರೆಯುವಾಗ ನನಗೆ ನಿನ್ನ ಮೇಲೆ ಅನುಕಂಪವೇ ಹೊರತು ಬೇರಾವ ಭಾವನೆಯೂ ಇಲ್ಲ.
ಹ್ಮ್ ಆ ಯಾಕೋ?
ಹೌದು, ಈಗೂ ಆಗಿ ಹೋಯ್ತಲ್ಲ.
ಹ್ಮ್
ನೀನು ಇಚ್ಛಿಸಿದಂತಹ ರಾಜನೊಂದಿಗೋ ರಾಜಕುಮಾರನೊಂದಿಗೋ ಮದುವೆಯಾಗಿ ಸುಖವಾಗಿ ಸಂಸಾರ ನಡೆಸಬೇಕು ಅಂತೇಳಿ ನಿನ್ನ ಚಿತ್ತದಲ್ಲಿ ನೀನು ನಿರ್ಣಯಿಸಿದ್ದು.
ಹ್ಮ್ ಹ್ಮ್
ಆದರೆ ಅದು ನನ್ನಿಂದಾಗಿ ನಿನಗೆ ಮಾತಾಡುವುದಕ್ಕೂ ಆಗದೆ, ಮಾತಾಡದೆ ಇರುವುದಕ್ಕೂ ಆಗದೆ ಈಗಲಾದರೂ ಹೇಳಿದೆಯಲ್ಲ ಅಂಬಾ.
ಹ್ಮ್ ಆ ಹ್ಮ್
ಸಾಲ್ವ ವಿರೋಧಿಸಿದ.
ಹ್ಮ್
ನಿಮ್ಮ ಮೂವರನ್ನು ನಾನು ಕರಕೊಂಡು ಹೊರಡುತ್ತೇನೆ ಎಂಬಂತಹ ಸಂದರ್ಭದಲ್ಲಿ ನನ್ನ ಮುಂದೆ ಆಯುಧ ಹಿಡಿದ.
ಆ
ಸೇರಿದಂತಹ ಚಕ್ರವರ್ತಿಗಳೆಲ್ಲ ರಾಜಾಧಿರಾಜರೆಲ್ಲ ಪರಾಕ್ರಮಹೀನರಾದರೆ ನಾನು ವಿರೋಧಿಸ್ತೇನೆ, ಕುಮಾರಿಯರನ್ನು ಮದುವೆಯಾಗುವುದಕ್ಕೆ ಭೀಷ್ಮ ಕೊಂಡೊಯ್ಯುವುದಕ್ಕೆ ನಾನು ಬಿಡುವುದಿಲ್ಲ ಅಂತೇಳಿ ನನ್ನೊಡನೆ ಯುದ್ಧವನ್ನೇ ಮಾಡಿದ.
ಹ್ಮ್ ಆ ಹ್ಮ್
ಆವಾಗಲಾದರೂ ನೀನೊಂದು ಮಾತು ಹೇಳುತ್ತಿದ್ರೆ, ತಂಗಿಯರನ್ನು ನೀವು ಕರ್ಕೊಂಡು ಹೋಗಿ ನನ್ನೊಬ್ಬಳನ್ನು ಬಿಟ್ಟು ಬಿಡಿ ಅಂತೇಳುವಂತಹ ಒಂದು ಮಾತು ನಿನ್ನ ಅಪ್ಪನಲ್ಲಿ ನಿನಗೆ ಹೇಳಲಿಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಅಪ್ಪನ ಭಯ, ನಿಮ್ಮನ್ನು ಕೇಳದೆ ನಿರ್ಣಯ ಮಾಡಿದ್ದಾನೆ.
ಹೌದು. ಹ್ಮ್
ನಾನು ನಿರ್ಣಯ ಮಾಡಿದ್ದೇನೆ ತಮ್ಮನಿಗೆ ಮದುವೆ ಮಾಡಿಸಬೇಕು ಅಂತೇಳಿ.
ಹಾ
ಆದರೆ ಈಗ ನಾನು ಕೇಳಿದಾಗ ನೀನು ಹೇಳುವ ಮಾತನ್ನು ಅಂದು ಅಲ್ಲಿ ಹೇಳುತ್ತಿದ್ರೆ
ಹ್ಮ್.